ಈ ಕೊತ್ತೂರು ಮಂಜಣ್ಣ ಕಾಸು ಬಡವರು ಅಂತ ಗುರುತಿಸಿ ಸದಸ್ಯರಾದಾಗ, ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡಿದಾಗ ಎಷ್ಟು ಜನ ಸದಸ್ಯರು ಅವರು ಹಣವನ್ನು ಪಡೆದುಕೊಂಡು ನಾವು ಸದಸ್ಯರಾಗಿದ್ದೀವೋ ನಮಗೂ ಗೊತ್ತು, ಅವ್ರಿಗೂ ಗೊತ್ತು, ಅದು ಎಲ್ರಿಗೂ ಗೊತ್ತು. ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದಂಥ ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅವಿಶ್ವಾಸ ಮಂಡಿಸಿದರು. ಆ ಅವಿಶ್ವಾಸ ವಿಫಲವಾಯಿತು. ಕಾರಣ ಏನಂದರೆ, ನಮ್ಮ ಸುರೇಶನ್ನ ಹೇಳ್ದಂಗೆ, ಸುರೇಶನ್ನ ಅಶೋಕನ್ನ ನಿಜ ಅವ್ರು ಹೇಳಿದ್ದು, ಅವಿಶ್ವಾಸ ಮಂಡಳಿಗೆ ಸಹಿ ಹಾಕಿ ಅವರು ಹೋಗಿದ್ದು ನಿಜ. ಆದರೆ ಅವ್ರನ್ನ ಕಾಂಗ್ರೆಸ್ ಹಿರಿಯರು ಮುಖಂಡರು ಎಲ್ಲ ಸೇರಿ ಸುರೇಶನ್ನ ಅಶೋಕನ್ನ ಅವ್ರನ್ನ ಕರೆಸ್ಕೊಂಡು ನಿಮ್ಮ ಪಂಚಾಯಿತಿಯಲ್ಲಿ ಏನು ತೊಂದರೆ ಐತೆ, ಏನು ಗೊಂದಲ ಆಯಿತು ಅಂತ ಅಚ್ಚುಕಟ್ಟಾಗಿ ಕೇಳಿದಾಗ ಪಂಚಾಯಿತಿ ಬಗ್ಗೆ ವಿವರವಾಗಿ ತಿಳಿಸಿದರು ಕಾಂಗ್ರೆಸ್ಸಿನ ಹಿರಿಯರಿಗೆ, ಮುಖಂಡರಿಗೆ. ಅದಕ್ಕೆ ನಾವು ಪಾಲ್ಗೊಂಡಿದ್ದು. ನಾನು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸುರೇಶಣ್ಣ, ಅಶೋಕಣ್ಣ, ವೇಗಮುಡುಗ ರಾಮಣ್ಣ ಮತ್ತು ಪುಲ್ಪಾಪ್ನಹಳ್ಳಿ ಕುಮಾರಣ್ಣ ಎಲ್ಲರೂ ಪಾಲ್ಗೊಂಡು ನಾವು ಅವ್ರು ಯಾವಾಗ ನಾವು ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಿದಾಗ ನಾವು ಹೇಳ್ದು, ಇವಾಗ ಪಂಚಾಯಿತಿ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ನಾವೆಲ್ಲೋ ಸಾರ್ವಜನಿಕರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾವು ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಮ್ಮ ಪಕ್ಷ, ಯಾವುದೇ ಒಂದು ಪಕ್ಷ ಆದರೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಪಕ್ಷ, ಮತ್ತು ನಾವು ಗೆದ್ದು ಬಂದ ಮೇಲೆ ಎಲ್ರಿಗೂ ನಾವು ಸಾರ್ವಜನಿಕ ಎಲ್ರಿಗೂ ನಾವು ಸಹಾಯ ಮಾಡಬೇಕು, ಪಕ್ಷ ಭೇದ ನೋಡಬಾರ್ದು. ನೀವು ಇರುವುದು ಮೂರೇ ಮೂರು ತಿಂಗಳು, 3 ತಿಂಗಳು 4 ತಿಂಗಳು ಐತೆ, ಅದೇನು ಗೊಂದಲ ಆಗಿದೆ ಏನೋ ನೀವು ಸರಿ ಮಾಡ್ಕೊಳ್ಳಿ. ದಯವಿಟ್ಟು ಮುಂದೆ ಅವಿಶ್ವಾಸಕ್ಕೆ ಅದಕ್ಕಿದಕ್ಕೆ ಹೋಗ್ಬಿಟ್ಟು ಅವಿಶ್ವಾಸ ಮಂಡಳಿ ಸಕ್ಸಸ್ ಆಗಿ ಮತ್ತೆ ಮತ್ತೆ ಅಧ್ಯಕ್ಷ ನೇಮಕ ಆಗೋದು, ಮತ್ತೆ ಟೈಮ್ ಬರೀ 3 ತಿಂಗಳು ಟೈಮ್ ಐತೆ, ಇದೆಲ್ಲ ನೀವೆಲ್ಲ ಕುತ್ಕೊಂಡು ಮಾತಾಡಿ ಅಂತ ಹೇಳಿದಾಗ, ನಾವೆಲ್ಲ ಕುತ್ಕೊಂಡು ಮಾತಾಡಿದಾಗ ಅವರು ಹಿರಿಯರಿಗೆ ಗೌರವ ಕೊಟ್ಟು ಅದೇ ರೀತಿ ಅಣ್ಣ ಆಯಿತು, ಇರೋದು 3 ತಿಂಗಳೇ, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತೀವಿ ಅಂಥೇಳಿ ಮಾತಾಡಿಕೊಂಡು ನಾವು ಎಲ್ಲ ಮಾತಾಡ್ದಕ್ಕೆ ಅವರು ದೊಡ್ಡವ್ರಿಗೆಲ್ಲ ಮರ್ಯಾದೆ ಕೊಟ್ಟು ನಿನ್ನೆ ಅವರು ಹಾಜರಾಗಿಲ್ಲ. ಇನ್ನೊಂದು ವಿಷಯ, ನಾವು ನಿನ್ನೆ ಯೂಟ್ಯೂಬಲ್ಲಿ ನೋಡ್ದು, ಕೆಲವೊಂದು ಸದಸ್ಯರು ಅವ್ರ ಪಕ್ಕ ಅವ್ರು ಹೇಳ್ದಂಗೆ ಅವ್ರು ಕಾಂಗ್ರೆಸ್ ಅವರೇ, ಅವ್ರು ನಮ್ಮ ಸ್ನೇಹಿತರು, ನಿಜ ಅವ್ರು ಹೇಳಿದ್ದು, ನಾವು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಅವರಾಗಿದ್ರೂ ಕೆಲವೊಂದು ಕಾರಣಗಳಿಂದ ನಾವು ಅವಿಶ್ವಾಸಕ್ಕೆ ಹೋಗಿರೋದು ನಿಜ ಅಂತ ಅವ್ರು ಹೇಳಿದ್ದಾರೆ. ಅದು ನಿಜ, ಅವ್ರ ಪಕ್ಕ ಕಾಂಗ್ರೆಸ್ ಅವರೇ. ಆದರೆ ಕೆಲವೊಂದು ಅವ್ಯವಹಾರಗಳ ಬಗ್ಗೆ 2-3 ಮೀಟಿಂಗಲ್ಲಿ ಕುತ್ಕೊಂಡು ಮಾತಾಡಿದಾಗ, ಅದ್ರ ಬಗ್ಗೆ ತನಿಖೆ ಮಾಡಿದಾಗ, ನಮ್ಮ AD sir ಬಂದಾಗ ಎಲ್ಲ ಮಾತಾಡಿದಾಗ ಅದರ ಬಗ್ಗೆ ಏನೂ ಸಿಗಲಿಲ್ಲ. ಅದು ಅಷ್ಟೊಂದು ವ್ಯವಹಾರ ಅವ್ಯವಹಾರ ಏನೂ ನಡೆದಿಲ್ಲ ಅಂತ ನಮಗೆ ತಿಳಿಯಿತು. ಅದು ಆ ವಿಷಯನೇ ನಾವು ದೊಡ್ಡವರೆಲ್ಲ ಕುತ್ಕೊಂಡು, ಸುರೇಶನ ಅಶೋಕನೆಲ್ಲ ಕುತ್ಕೊಂಡು, ಈ ಥರಪ್ಪ ನಿಮ್ಮ ಪಂಚಾಯತಲ್ಲಿ ಯಾವುದೇ ಒಂದು ವ್ಯವಹಾರ ನಡೆದಿಲ್ಲ, ನಡೆದಿದ್ರೂ ಕಾನೂನುಬದ್ಧವಾಗಿ ಅವ್ರು ಅನುಭವಿಸಲೇಬೇಕು. ಅದು ಯಾರೇ ಆಗಲಿ ಕಾನೂನುಬದ್ಧವಾಗಿ ಅವ್ರು ಅನುಭವಿಸಲೇಬೇಕು. ನೀವು ಅಚ್ಚುಕಟ್ಟಾಗಿ ನೀವೆಲ್ಲ ಕಾಂಗ್ರೆಸ್ ಅವರು, ಕಾಂಗ್ರೆಸ್ಸಲ್ಲದೆ ಇದ್ದೀರಾ, ನೀವು ಒಂದಾಗಿ ಹೋಗ್ರಿ, ನಾಳೆ ದಿನ ನಿಮ್ಗೆ ಒಳ್ಳೆ ಬೆಳೆ ಇರ್ತದೆ ಅಂತ ಹೇಳಿದಾಗ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ನಾವು ಇನ್ನು ಮುಂದೆನೂ ಒಗ್ಗಟ್ಟಾಗಿರ್ತೀವಿ. ಕೆಲವೊಂದು ನಮ್ಮ ಸ್ನೇಹಿತರು ನಿನ್ನೆ ಮಾಧ್ಯಮದಲ್ಲಿ ಮಾತಾಡಿದ್ರು, ನಾವು ಕಾಂಗ್ರೆಸ್ ಅವರೇ, ಕೆಲವೊಂದು ಕಾರಣಗಳಿಂದ ನಾವು ಅವಿಶ್ವಾಸಕ್ಕೆ ಹೋಗಿರೋದು ನಿಜ ಅಂತ ಹೇಳಿದರೆ ಅದು ನಾವು ಒಪ್ಕೊಳ್ತೀವಿ. ಅವ್ರು ಕಾಂಗ್ರೆಸ್ ಅವರೇ ಪಕ್ಕ. ಅಧ್ಯಕ್ಷರು ಅಷ್ಟೇ, ಅಧ್ಯಕ್ಷರು JDS ಅವರು ಅಂತ ಹೇಳ್ತಾಯಿದ್ರು. ಅವ್ರು ನಮ್ಮ ಶಿಷ್ಯ ಅಧ್ಯಕ್ಷರು, ಅವರು ಗೆದ್ದಿದ್ದು ಕಾಂಗ್ರೆಸ್ಸಲ್ಲೇ. ಅಧ್ಯಕ್ಷರಾಗಕ್ಕೆ ಇವಾಗ ನಮ್ಮ ಸದಸ್ಯರು ಸೆಂಟ್ರಿಂಗ್ ಸುರೇಶನ್ ಹೇಳ್ತಾಯಿದ್ರು, ಕೆಲವೊಂದು ಕಾರಣಗಳಿಂದ ಆ ಕಡೆ ಹೋಗಿದ್ದರು, ಮತ್ತೆ ಬಂದು ಕಾಂಗ್ರೆಸ್ಸಲ್ಲೇ ಉಳಿಸ್ಕೊಂಡ್ರು. ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಫಸ್ಟೇ ಹೇಳಿದೆ, ರಾಜಕೀಯ ಬೇರೆ, ವಿಶ್ವಾಸ ಬೇರೆ, ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ನಾವು ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ, ವಿಶ್ವಾಸ ಬಂದಾಗ ನಾವು 17 ಜನ ಸದಸ್ಯರು ಒಟ್ಟಾಗಿ ಹೋಗಿ ಪಂಚಾಯತಿ ಅಭಿವೃದ್ಧಿ ಕಡೆ ಗಮನ ಕೊಟ್ಟರೆ ಮಾತ್ರ ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡೋಕ್ಕಾಗೋದು. ನೀವು ನಾವು ಅಂದ್ಕೊಂಡು ಹೋಗ್ತಾ ಇದ್ದರೆ ಯಾವೊಂದು ಕೆಲಸನೂ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯವಿಲ್ಲ ಅಂತೇಳ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ಅವ್ರು ಹೇಳಿದ್ದಾರೆ ಜಯರಾಮ್ ರೆಡ್ಡಿ ಅವರು ಅಧ್ಯಕ್ಷರು JDS ಇಂದ MLA ಸಾಹೇಬರ ಒಂದು ಬಲದಿಂದ ಗೆದ್ದಿರುವಂಥವ್ರು, ಇವಾಗ ಕಾಂಗ್ರೆಸ್ ಅಂತ ಹೇಳ್ಕೊತಿದ್ದಾರೆ. ಆದರೆ ಅವ್ರು ನಮ್ಮನೆಯವರೇ, JDS ಅವರೇ ಹೊರತು ಕಾಂಗ್ರೆಸ್ ಅಂತ ಹೇಳ್ಕೋಬೇಕಾಗಿದ್ರೆ ಅವರು ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ ನಿಂತು ಗೆದ್ದು ಕಾಂಗ್ರೆಸ್ ಅಲ್ಲಿ ಗೆದ್ದು ಹೋಗ್ಲಿ ನೋಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನೀವೇನು ಚಾಲೆಂಜ್ ಮಾಡಿ
ಅವ್ರು ಚಾಲೆಂಜ್ ಹಾಕಿದ್ದಾರೆ, ಅಧ್ಯಕ್ಷರಿಗೆ.
ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಜಯರಾಮ್ ರೆಡ್ಡಿ ಅನ್ನೋರಿಗೆ. ಅವರು ಕಾಂಗ್ರೆಸ್ಸಲ್ಲೇ ಗೆದ್ದಿರೋದು, ಕಾಂಗ್ರೆಸ್ದಲ್ಲೇ ಅಧ್ಯಕ್ಷರಾಗಬೇಕಾಗಿತ್ತು, ಕಾರಣಾಂತರದಿಂದ ಹೋಗಿ ಅಧ್ಯಕ್ಷ ಆಗಿದ್ದಾರೆ, ಕಾಂಗ್ರೆಸ್ಗೆ ಬಂದಿದ್ದಾರೆ, ಕಾಂಗ್ರೆಸ್ ಅವರೇ. ಅದು 100ಕ್ಕೂ 100 ಸುಳ್ಳು ಮಾತದು. ಅವ್ರು JDS ಅನ್ನೋದು 100ಕ್ಕೆ 100 ಸುಳ್ಳು ಮಾತು. ಅವ್ರ ಪಕ್ಕ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಇವಾಗ ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ದೊಡ್ಡವ್ರ ಬಗ್ಗೆ ನಾವು ಮಾತಾಡೋದು, ನಾವು ಇನ್ನೂ ಚಿಕ್ಕವರು, ನಮ್ಗೆ ಇನ್ನೂ ನಮಗೆ ನಾವು ಇವ ಹೆಜ್ಜೆ ಹಾಕಿದ್ದೀವಿ, ನಾವು ಬೆಳಿಬೇಕು, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ನಾವು ದೊಡ್ಡವ್ರ ಮಾತು ಮಾತಾಡೋದು ಬೇಡ. ಕೊತ್ತೂರು ಮಂಜಣ್ಣ ಅವರು ಕಾಂಗ್ರೆಸ್ ಸದಸ್ಯರಿಗೆ ನಾವು ಎಲೆಕ್ಷನ್ ನಿಂದಾಗ, ಎಲೆಕ್ಷನ್ ನಾವು ನಿಂತ್ಕೊಂಡಾಗ ಎಷ್ಟು ಜನ ಸದಸ್ಯರಿಗೆ ಕಾಸು ಹಣವನ್ನು ಬಡವರು ಅಂತ ಗುರುತಿಸಿ ಅವ್ರ ಕೈಯಲ್ಲಾದಷ್ಟು ಮಟ್ಟಕ್ಕೆ ಎಷ್ಟು ಸದಸ್ಯರಿಗೆ ಹಣವನ್ನು ಕೊಟ್ಟಿದ್ದಾರೋ ಅದು ಅವ್ರಿಗೂ ಗೊತ್ತು, ನಮಗೂ ಗೊತ್ತು. ನಿಮ್ಗೆ ಹೇಳಿದ್ದಾರೆ ನೋಡಿ, ಅವ್ರಿಗೂ ಗೊತ್ತು, ನಮಗೂ ಗೊತ್ತು. ಈ ನಾನು ಹೇಳೋದೇನೆಂದರೆ, ನಾವೇನೇ ಮಾತಾಡಿದಾಗ, ಮಾಧ್ಯಮ ಮಿತ್ರರಲ್ಲಿ ನಾವು ಮಾತಾಡಿದಾಗ ಪ್ರತಿಯೊಂದು ವಿಷಯನೂ ಆಲೋಚನೆ ಮಾಡಿ ಮಾತಾಡಬೇಕು. ನಾವು ಮಾತಾಡುವಂಥ ಮಾತು ಇಡೀ ತಾಲೂಕಲ್ಲ, ಕರ್ನಾಟಕನೇ ನೋಡ್ತದೆ. ಇನ್ನೊಂದು, ನಾವೇನೇ ಮಾತಾಡಿದ್ರು ತುಂಬ ಬುದ್ಧಿವಂತಿಕೆ ಜನರಿದ್ದಾರೆ. ನಾವಿಲ್ಲಿ ಕುತ್ಕೊಂಡು ಮಾತಾಡ್ಬೋದು, ಪ್ರತಿಯೊಬ್ಬರು ನಮ್ಮ ಮಾತನ್ನು ಕೇಳ್ತಾರೆ. ತುಂಬ ಬುದ್ಧಿವಂತಿಕೆ ಜನರಿದ್ದಾರೆ. ಯಾರು ಏನು, ಸುರೇಶನ್ನ ಏನು, ಅಶೋಕನ್ನ ಏನು, ಅಧ್ಯಕ್ಷರು ಏನು, ನಾರಾಯಣ ಸ್ವಾಮಿ ಏನು, ಮಂಜುನಾಥ್ ಏನು, ರಾಮಣ್ಣವೇನು, ಎಲ್ಲರ ಬಗ್ಗೆನೂ ಎಲ್ರಿಗೂ ಗೊತ್ತಿರ್ತದೆ. ತುಂಬ ಬುದ್ಧಿವಂತಿಕೆ ಜನರಿದ್ದಾರೆ. ದಯವಿಟ್ಟು ನಾನು ಹೇಳ್ತೀನಿ, ಏನೇ ಮಾತಾಡಿದಾಗ ಯಾರು ಬೆಂಬಲ ಕೊಟ್ಟಿದ್ದಾರೆ ನಮ್ಗೆ, ಯಾರಿಂದ ನಾವು ಮುಂದೆ ಬಂದಿದ್ದೀವಿ, ಯಾರು ಸಹಾಯ ಪಟ್ಟು ನಾವು ಮುಂದೆ ಬಂದಿದ್ದೀವಿ, ನಮಗೆ ಸಹಾಯ ಮಾಡಿದವನು ದಯವಿಟ್ಟು ಮರಿಬಾರ್ದು, ಯಾರನ್ನೂ ಮರಿಬಾರ್ದು ಅಂತೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್, ಈಗ ನೀವು ಅನಿತಾ ಅವರು ಸದಸ್ಯರಲ್ವಾ, ಅನಿತಾ ನಾರಾಯಣ ಸ್ವಾಮಿ ಅಂತ ಇವರು ಉಪಾಧ್ಯಕ್ಷರ ಅಂತ ಭೂಲಕ್ಷ್ಮಿ ಇದ್ದಾರೆ.
ಮಾಜಿ ಅಧ್ಯಕ್ಷರು, ಮಂಜುನಾಥ್
ಈಗ ಈ ಕೈಗೊಂಬೆ ಅಂತ ಅವರೇ ಹೇಳಿದ್ರು ನನಗೆ ನಿನ್ನೆ ಮಾತಾಡಿದಾಗ. ನಾನು ಪ್ರಶ್ನೆ ಕೇಳಿದೆ, ಯಾರು ಕೈಗೊಂಬೆ ಆಗಿದ್ದಾರೆ ಅಂತ. ಅಧ್ಯಕ್ಷರು ಯಾರು ಕೈಗೊಂಬೆ ಆಗಿ, ಈಗ ನೀವು ನಮ್ಮ ಶಿಷ್ಯರು ಅಂತಲ್ಲ, ಅದಕ್ಕೆ ನೀವು ಸಮರ್ಥನೆ ಕೊಡಿ. ನೀವು ಅದು
ಅಧ್ಯಕ್ಷರು ಕೈಗೊಂಬೆ ಅಂತ ಹೇಳಿದಾರ ಅಂತ ನೀವು ಕೇಳ್ತಾ ಇರೋ, ನೀವು ಕೇಳ್ತಾ ಇದ್ದೀರಾ, ನಾವು ಅದಕ್ಕೆ ಆನ್ಸರ್ ಕೊಡ್ತೀನಿ.
ನಿಮ್ಮ ಕೈಗೊಂಬೆನಾ ಇಲ್ಲಾಂದ್ರೆ ಅವ್ರ ಕೈಗೊಂಬೆ
ನಮ್ಮ ಸದಸ್ಯರು ಸೆಂಟ್ರಿಂಗ್ ಸುರೇಶನ್ನ ನಿಮಗೆ ಅದಕ್ಕೆ ಅದ್ರ ಬಗ್ಗೆ ವಿವರವಾಗಿ ತಿಳಿಸಿದ್ರು. ಅಧ್ಯಕ್ಷ ಯಾರು ಕೈಗೊಂಬೆನೂ ಅಲ್ಲ, ಅವ್ರ ಕೈಯಲ್ಲಾದಷ್ಟು ಮಟ್ಟಿಗೆ ಅವ್ರ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರಂತ. ನಾವು ನಮ್ಮ ಶಿಷ್ಯರು ಅಂತ ಹೇಳ್ತೀವಿ ಹೊರತು ನಮ್ಮ ಶಿಷ್ಯರೇ ಅವರು. ಅವ್ರು ಯಾರ ಕೈಗೊಂಬೆನೂ ಅಲ್ಲ, ಅವರು ತುಂಬ ಬುದ್ಧಿವಂತಿಕೆದವರು, ಅವ್ರ ಪಕ್ಕ ಕಾಂಗ್ರೆಸ್ ಅವರೇ. ಆದರೆ ಅವರು ಅವ್ರ ಕೈಯಲ್ಲಿ ಆದಷ್ಟು ಮಟ್ಟಿಗೆ ಅವ್ರು ಒಳ್ಳೆಯ ಕೆಲಸ ಮಾಡಿಕೊಂಡೇ ಬರ್ತಾಯಿದ್ದಾರೆ.